ಹಾಯ್ ಮಕ್ಕಳೇ, ಹೇಗಿದ್ದೀರಾ? ವೀಕೆಂಡ್ ಬಂತು, ನನ್ನ ಕತೆ ಶುರುವಾಯ್ತು. ಹಿಂದೆ ನಾ ಹಿಂದಿನ ಎಪಿಸೋಡ್ ಅಲ್ಲಿ ನಾನು ಎರೆಹುಳು ಬಗ್ಗೆ ನಿಮಗೆ ಕತೆ ಹೇಳ್ತಾ ಇದ್ದೆ. ಆ ಕಥೆಯನ್ನು ಇವತ್ತು ಮುಂದುವರಿಸ್ತೇನೆ. ಆಸಕ್ತಿಯಿಂದ ಕೇಳಿಸ್ಕೊಳ್ತೀರಾ? Thank you. Okay, ಈ ಎರೆಹುಳು ಮತ್ತೆ ಒಮ್ಮೆ ಹಾಡಿನ ರೂಪದಲ್ಲಿ ಹೇಳ್ತೀನಿ. ಮಣ್ಣ ತಿಂದು ಸಿಹಿ ಅನ್ನ ಕೊಡುವ ಎರೆಹುಳು ನಮಗೆ ಬೇಕೇ ಬೇಕು, ಈ ಪ್ರಪಂಚಕ್ಕೂ ಬೇಕೇ ಬೇಕು. ಹಾಗಾಗಿ ಇದರ ಕಥೆಯನ್ನು ಮುಂದುವರಿಸಿ ಇದರ ರಚನೆ ಬಗ್ಗೆ ತಿಳ್ಕೊಂಡಿದೀವಿ. ಈಗ ಮುಂದಿನ ಅನೇಕ ವಿಶೇಷತೆಗಳ ಬಗ್ಗೆ ಅದನ್ನ ನಾವು ಒಂದು ಸಣ್ಣ ಗ್ಲಾನ್ಸ್ ಅನ್ನು ಬೀರೋಣ. ಇದರಲ್ಲಿ ಮೊದಲನೇದು, ಎರೆಹುಳುವಿಗೆ ಒಂದು ಹೊಸ ಒಂದು ಕೆಪಾಸಿಟಿ ಇದೆ, ನಮಗೆ ಇರೋ ತರ, ಬಟ್ ಅಷ್ಟು ಇನ್ನೂ ಚೆನ್ನಾಗಿದೆ ಅದರದ್ದು. ರೀಜನರೇಷನ್ ಅಂತ ಕೇಳಿರ್ಬಹುದು ನೀವು, ಪುನರುತ್ಪಾದನೆ. ಈಗ ಹಲ್ಲಿ ಬಾಲನ ಕಳಚ್ಕೊಟ್ಬಿಟ್ಟು ಯಾವ್ದಾದ್ರು ಪ್ರಾಣಿ ಹೆದರ್ಸಕ್ಕೆ ಬಂದ್ರೆ ನಾವ್ ಹಿಡಿಯಕ್ಕೆ ಹೋದ್ರೆ ಬಾಲನ ಕಟ್ ಮಾಡ್ಕೊಂಡು ಬೀಳ್ಸ್ಬಿಡುತ್ತೆ ನೋಡಿ, ಅದೇ ಹಲ್ಲಿಗೆ ಮತ್ತೆ ಬಾಲ ಬೆಳ್ಕೊಳ್ಳುತ್ತೆ, ಅದು ಪುನರುತ್ಪಾದನೆ. ಈ ಎರೆಹುಳುವಿಗೆ ಇದು ಸಾಫ್ಟ್ ಆಗಿರೋದ್ರಿಂದ ಅದಕ್ಕೆ ಎನಿಮೀಸ್ ಅಟ್ಯಾಕ್ ಮಾಡಿದ್ರೆ ದೇಹದ ಭಾಗ ಕಟ್ಟಾಗಿ ಹೋಗ್ಬಿಡುತ್ತೆ ಕೆಲವು ಸಲ. ಆ ಕಟ್ಟಾದ ಭಾಗವನ್ನ ಅದು ತಾನೇ ಮತ್ತೆ ಪುನರುತ್ಪತ್ತಿ ಮಾಡಿಕೊಂಡು ಎಷ್ಟು ಉದ್ದ ಇತ್ತೋ ಎಷ್ಟು ದಪ್ಪ ಇತ್ತೋ ಹಾಗೆ ಬೆಳೆಸ್ಕೊಳತ್ತೆ. ಅಂದ್ರೆ ಅದಕ್ಕೆ ನ್ಯಾಚುರಲ್ ಆಗಿ ಒಂದು ಶಕ್ತಿ ಇದೆ. ಇದಕ್ಕೆ ನಾವು ರೀಜನರೇಷನ್ ಅಂತೀವಿ ಅಥವಾ ಪುನರುತ್ಪಾದನೆ ಅಂತ ಹೇಳ್ತೀವಿ. ಅಂಗಾಂಗಗಳನ್ನ ಡ್ಯಾಮೇಜ್ ಆಗಿರೋದನ್ನ ಮತ್ತೆ ಬೆಳೆಸ್ಕೊಳ್ಳೋದು, ಇದು ಇಂಜುರೀಸ್ ಇಂದಾನೆ ಆಗೋದು, ಅಟ್ಯಾಕ್ಸ್ ಇಂದಾನೆ ಆಗೋದು. ಹಾಗಾಗಿ ಎರೆಹುಳುವಿಗೆ ನಾವು ಓ ಮತ್ತೆ ನ್ಯಾಚುರಲ್ ಸಾವಿಲ್ಲ ಅಂತ ಅನ್ಸತ್ತೆ, ಹೇಗೆಂದ್ರೆ ಮತ್ತೆ ಮತ್ತೆ ಬೆಳೆಸ್ಕೊಂಡು ಬದುಕ್ಬಿಡುತ್ತೆ ನೋಡಿ. ಇದೊಂದು ವಿಶೇಷ ಗುಣ ಇದು. ಅದರಿಂದಾಗಿ ಈ ವರ್ಮ್ಸ್ಗಳು ಸತ್ತೋದ್ರು ಪದೇ ಪದೇ ಬದುಕಿ ನಮಗೆ ಸಹಾಯವನ್ನ ಮಾಡ್ತಾನೆ ಇರುತ್ತೆ. ಮತ್ತೆ ಇದಕ್ಕೆ ಪುಟ್ಟ ಮೆದುಳಿದೆ, ಅದು ಬಹಳ ಚೆನ್ನಾಗಿ ತನ್ನ ಎಲ್ಲ ಈ ಸೂಕ್ಷ್ಮವಾದ ಅಂಗಗಳಿರುತ್ತಲ್ಲ ತಲೆಯಲ್ಲಿ, ತಲೆ ಭಾಗದಲ್ಲಿ, ಆ ಭಾಗದಲ್ಲೇ ಅದು ತುಂಬಾ ಪರಿಸರದ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ, ಪರಿಚಯವನ್ನು ಮಾಡಿಕೊಡೋದಕ್ಕೆ ಸಹಾಯ ಮಾಡುತ್ತೆ. ಈ ಎರೆಹುಳಿಗೆ ಕಣ್ಣು ಇಲ್ಲ, ಆದ್ರೂ ಅದು ದೀಪದ ಬದಲಾವಣೆಯಲ್ಲಿ ಬೆಳಕಿನ ಬದಲಾವಣೆಯನ್ನು ಚೆನ್ನಾಗಿ ಗುರುತಿಸುತ್ತೆ. ಬೆಳಕನ್ನು ಇಷ್ಟಪಡೋದಿಲ್ಲ, ಬೆಳಕು ಕಂಡು ಕೂಡ್ಲೆ ಮಣ್ಣೊಳಗೆ ಹೂತ್ಕೊಳ್ಳುತ್ತೆ ಅಥವಾ ಟ್ಯೂಬ್ ಒಳಗಡೆ ವಾಪಸ್ ಹೋಗ್ಬಿಡುತ್ತೆ.
ಅದಕ್ಕೆ ಸ್ಪರ್ಶ ಜ್ಞಾನ ಇದೆ. ನಾವೇನ ಕೈಯಲ್ಲಿ ಮುಟ್ಟಕ್ ಹೋದ್ರೆ ಬೇಗ ಚಿಕ್ಕದಾಗ್ಬಿಡುತ್ತೆ. ನಾವು ಕೈಯಲ್ಲಿ ಎತ್ತಿ ಹಿಡ್ಕೊಳ್ಳೋಣ ಅಂತ ಹೋದ್ರೆ ಮೈ ಮೇಲೆಲ್ಲ ತೇವಾಂಶದ ಒಂದು ಸೆಕ್ರೀಷನ್ ಅಂತ ಬೆಳೆಸ್ಕೊಂಡು ಕೈಯಿಂದ ನುಡ್ಕೊಂಡು ಜಾರಿ ಬಿದ್ದೋಗ್ಬಿಡುತ್ತೆ, ಅಪಾಯವನ್ನ ತಪ್ಪಿಸ್ಕೊಳ್ಳೋಕ್ಕಾಗಿ. ಹಾಗೇನೆ ಅದು ಚರ್ಮದ ಮೇಲೆ ಅನೇಕ ಸೂಕ್ಷ್ಮವಾದ ಸೆಲ್ಸ್ಗಳಿರುತ್ತೆ, ಸೆನ್ಸಿಟಿವ್ ಸೆಲ್ಸ್ಗಳಿರುತ್ತೆ. ಅವುಗಳಿಂದಾಗಿ ಅವುಗಳಿಗೆ ಸ್ಪರ್ಶ ಎಲ್ಲ ಗೊತ್ತಾಗುತ್ತೆ, ಆಹಾರದ ರುಚಿ ಗೊತ್ತಾಗುತ್ತೆ, ವಾಸನೆ ಗೊತ್ತಾಗುತ್ತೆ. ಇದನ್ನೆಲ್ಲ ಇಷ್ಟು ಪುಟ್ಟ ಹುಳು ಚೆನ್ನಾಗಿ ಕಲ್ತುಕೊಂಡಿದೆ. ಮತ್ತೆ ಇದರ ಜೀರ್ಣಾಂಗ ವ್ಯವಸ್ಥೆ ಬಹಳ ತುಂಬಾ ಸುಂದರವಾಗಿ ಮೂಡಿದೆ. ಅದು ಒಂದು ಟ್ಯೂಬ್ ತರಹ ಇದ್ದು ಅದು ಮಣ್ಣನ್ನೇ ತಿನ್ನೋದು. ಮಣ್ಣನ್ನ ತಿಂದು ಆಹಾರದ ಜೊತೆ ಆ ಮಣ್ಣಲ್ಲಿರುವ ಆಹಾರವನ್ನ ಜೀರ್ಣಿಸ್ಕೊಂಡು ಆ ಜೀರ್ಣವಾದ ಆಹಾರ, ಅಜೀರ್ಣವಾದ ಆಹಾರ ಯಾವುದು ದೇಹದಿಂದ ಹೊರಕ್ಕೆ ಬರುತ್ತೋ ಅದನ್ನ ಸಣ್ಣ ಸಣ್ಣ ಗೋಳಾಕಾರದ ಪೆಲೆಟ್ಸ್ ಅಂತ ಕರಿತೀವಿ. ಸಣ್ಣ ಸಣ್ಣ ಗುಂಡು ತರ ಕಾಳುಗಳು, ಮಣಿಗಳ ತರ ಇರುತ್ತೆ. ಅವುಗಳನ್ನ ಒಂದು ಜಾಗದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳುತ್ತೆ ಅದರ ಟ್ಯೂಬಿನ ಆಪೋಸಿಟ್ ಎಂಡ್ ಅಲ್ಲಿ. ಅದನ್ನೇ ನಾವು ಹೇಳೋದು ಹುಳು ಗೊಬ್ಬರ ಅಂತ ಕರಿತೀವಿ. ಅದು ಬಹಳ ನೈಟ್ರೋಜನ್ ಕಂಟೈನಿಂಗ್ ವೇಸ್ಟ್ ಅದ್ರಲ್ಲಿ ತುಂಬಾ ಇರೋದ್ರಿಂದ ಅದು ಭೂಮಿಯ ಫಲವತ್ತತೆಯನ್ನು ಹೆಚ್ಚಾಗಿ ಮಾಡುತ್ತೆ. ಅದಲ್ಲಿ ಖನಿಜಗಳ ಅಂಶ ಇರೋದ್ರಿಂದ ಆರ್ಟಿಫಿಷಿಯಲ್ ಆಗಿ ನಾವು ಗೊಬ್ಬರ ಹಾಕೋದೇ ಬೇಡ ನೆಲಕ್ಕೆ. ಹಿಂದಿನ ಕಾಲದಲ್ಲಿ ಹಾಗೆ ನಡೀತಾ ಇತ್ತು. ನೆಕ್ಸ್ಟ್ ಅದರ ಆ ಸರ್ಕ್ಯುಲೇಟರಿ ಸಿಸ್ಟಮ್ ಅಂತೀವಲ್ವಾ, ಹೃದಯ, ರಕ್ತನಾಳಗಳು, ಅದು ಬಹಳ ಚೆನ್ನಾಗಿದೆ. ಅದು ಬೇಕೇ ಬೇಕು, ಅದಿದ್ರೆ ಮಾತ್ರ ಇಡೀ ದೇಹಕ್ಕೆ ಶಕ್ತಿ ಬರೋದು. ರಕ್ತ ಸಂಚಾರದಿಂದಾಗಿ ಶಕ್ತಿ, ಅದ ಹರಡುವಿಕೆ ಎಲ್ಲವನ್ನು ಅದು ಹೆಲ್ಪ್ ಮಾಡುತ್ತೆ. ಮತ್ತೆ ಉಸಿರಾಡೋ ಅಂಗಗಳೇ ಇಲ್ಲ ಅದರಲ್ಲಿ. ನಮ್ಗೆ ನೋಡಿ ಲಂಗ್ಸ್ ಇದೆ, ಆದ್ರೆ ಅದಕ್ಕೆ ಲಂಗ್ಸ್ ಏನೂ ಇಲ್ಲ. ಅದರ ಚರ್ಮವೇ ಅದರ ಲಂಗ್ಸ್ ತರ ಕೆಲಸ ಮಾಡುತ್ತೆ. ಅದು ಆಕ್ಸಿಜನ್ ಅದಲ್ಲಿ ಚರ್ಮದಲ್ಲಿರೋ ರಕ್ತನಾಳಗಳ ರಕ್ತ ವಾತಾವರಣದಲ್ಲಿರೋ ಆಕ್ಸಿಜನ್ ಅನ್ನು ಹೀರ್ಕೊಂಡು ತೇವಾಂಶದ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುತ್ತೆ. ನೋಡಿ ಎಷ್ಟು ಜಾಣತನವಾದ ಉಸಿರಾಟ ಅದು. ಮತ್ತೆ ಜನನ ಸಮಯದಲ್ಲಿ ಈ ಹುಳುಗಳು ಬಹಳ ಚಿಕ್ಕದಾಗಿರುತ್ತೆ, ಹುಳುಗಳ ತರ ಸಂಪೂರ್ಣವಾಗಿ ಫಾರಂ ಆಗಿರುತ್ತೆ, ಆದ್ರೆ ಸೈಜ್ ಅಲ್ಲಿ ಮಾತ್ರ ಚಿಕ್ಕದಿರುತ್ತೆ. ಅದು ಬೆಳೀತಾ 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 ಒಂದು ವರ್ಷದಲ್ಲಿ ಸಂಪೂರ್ಣ ದೊಡ್ಡದಾಗಿ ಬೆಳೆದು ಆಮೇಲೆ ಅದು ಸಂತಾನೋತ್ಪತ್ತಿ ಮಾಡಿ ಸುಮಾರು ನಾಲ್ಕರಿಂದ ಎಂಟು ವರ್ಷಗಳ ಕಾಲ ಈ ಹೊಲದಲ್ಲಿ ವಾಸ ಮಾಡುತ್ತಲ್ಲ ಹುಳುಗಳು, ಅವು ನಾಲ್ಕರಿಂದ ಎಂಟು ವರ್ಷಗಳ ಕಾಲ ಬದುಕತ್ತೆ. ಈ ತೋಟಗಳಲ್ಲಿ ಸಣ್ಣ ಸಣ್ಣ ಜಾಗದಲ್ಲಿ ಬದುಕುವಂತಹ ಹುಳುಗಳು ಸುಮಾರು ಒಂದರಿಂದ ಎರಡು ವರ್ಷ ಮಾತ್ರ ಬದುಕಿ ತಮ್ಮ ಜೀವನವನ್ನ ಪೂರ್ಣಗೊಳಿಸುತ್ತೆ. ಇದಿಷ್ಟುವೆ ಇದಿಷ್ಟುವೆ ನಮ್ಮ ಈ ಎಪಿಸೋಡಿನ ಸಾರಾಂಶ. ನಿಮ್ಗೆ ಅರ್ಥ ಆಯ್ತಾ? ಲೈಕ್ ಮಾಡಿ. ಮತ್ತೆ ನಮ್ಮ Chaaru Cultural Foundations ಆ ಈ ಎಪಿಸೋಡ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.